ನೋಡಿ ಮಕ್ಕಳ, ಗಣಕರಂಗ ಧಾರವಾಡ ಇವರು ಏನು ಶರಣರ ವಚನಗಳಲ್ಲಿ ಸಮ ಸಮಾಜದ ಪರಿಕಲ್ಪನೆ ಲೇಖನ ಸ್ಪರ್ಧೆಯಲ್ಲಿ ಲೇಖನ ಸ್ಪರ್ಧೆ ಇಟ್ಟಿದ್ದಾರೆ. ಅದರಲ್ಲಿ ನಮ್ಮ ಶಾಲೆಯ ಸಹಶಿಕ್ಷಕರಾದಂಥ ಶೋಭಾ ಸತೀಶ್ ಇವರು ಭಾಗವಹಿಸಿ ಬಹುಮಾನವನ್ನು ಪಡೆದಿದ್ದಾರೆ. ಅವರಿಗೆ ಒಂದು ಪುಸ್ತಕ ಮತ್ತು ಪ್ರಮಾಣ ಪತ್ರವನ್ನು ಆ ಸಂಸ್ಥೆಯವರು ನೀಡಿದ್ದಾರೆ. ಅವರಿಗೆ ಈ ದಿನ ನಾವು ಇದನ್ನು ಕೊಡ್ತಾ ಅಭಿನಂದನೆಯನ್ನ ಹೇಳೋಣ.
Thank you thank you
All the best.
thank you ಮಕ್ಕಳ.
ನಮಸ್ತೆ, ಶೋಭಾ ಸತೀಶ್, ಶಿವಮೊಗ್ಗ. ಜಗಜ್ಯೋತಿ ಬಸವೇಶ್ವರ ಜಯಂತಿ ಪ್ರಯುಕ್ತ ಗಣಕರಂಗ ಧಾರವಾಡ ಆಯೋಜಿಸುತ್ತಿರುವ ಶರಣರ ವಚನಗಳಲ್ಲಿ ಸಮ ಸಮಾಜದ ಪರಿಕಲ್ಪನೆ ಲೇಖನ ಸ್ಪರ್ಧೆಗಾಗಿ ಶೀರ್ಷಿಕೆ ಜ್ಞಾನದ ದೀವಿಗೆ. ಭಾರತ ದೇಶವು ಸಾಧು ಸಂತರ ನೆಲೆವೀಡಾಗಿದೆ. ಇಲ್ಲಿ ವೇದಗಳ ಕಾಲದಿಂದಲೂ ಋಷಿ ಮುನಿಗಳು, ಸಂತರು, ಶರಣರು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಸಾಧನೆಯ ಮಾಡಿ ಪ್ರಸಿದ್ಧರೆನಿಸಿದ್ದಾರೆ. ಭೋಗಗಳನ್ನು ಬಿಟ್ಟು ತ್ಯಾಗ, ಜ್ಞಾನ, ಭಕ್ತಿಗಳಿಂದ ಪ್ರತಿಯೊಬ್ಬರಿಗೂ ಕೂಡ ಮಾದರಿಯಾಗಿ ಆದರ್ಶವಾಗಿದ್ದಾರೆ. ಈ ಜಗತ್ತು ಪರಮೇಶ್ವರನ ಸೃಷ್ಟಿಯಾಗಿದೆ. ಇಲ್ಲಿರುವ ಎಲ್ಲಾ ಜೀವಿಗಳಲ್ಲಿ ಪರಮಾತ್ಮನಿದ್ದಾನೆ. ಜೀವಿಗಳು ಕೇವಲ ಗೊಂಬೆಗಳಂತೆ. ಆದುದರಿಂದಲೇ ಜಗತ್ತನ್ನು ಗೊಂಬೆಯಾಟವಯ್ಯ ಎಂದಿದ್ದಾರೆ. ಮಾನವ ಎಲ್ಲರಂತೆ ಬಾಳುವುದು, ಎಲ್ಲರಿಗಾಗಿ ಬಾಳುವುದು ಮುಖ್ಯವಾಗಿದೆ. ತನ್ನಿಂದ ಸಾಧ್ಯವಾದಷ್ಟು ಇನ್ನೊಬ್ಬರ ದುಃಖವನ್ನು ದೂರ ಮಾಡಲು ಪ್ರಯತ್ನಿಸಬೇಕು. ಬಡವರ ಕಣ್ಣೀರು ಒರೆಸಬೇಕು. ಅಶಕ್ತರನ್ನು ಪ್ರೀತಿಯಿಂದ ಕಂಡು ಅವರಿಗೆ ಸಹಾಯ ಮಾಡಬೇಕೆಂದು ಸಂತರು ಹೇಳಿದ್ದಾರೆ. ಹಾಗೆಯೇ ಪ್ರಾಚೀನ ಕಾಲದಿಂದಲೂ ಭಕ್ತಿ ಮಾರ್ಗದಲ್ಲಿ ವಿವಿಧ ರೀತಿಯ ಆರಾಧನೆಗಳು ನಡೆಯುತ್ತಿವೆ. ಕರ್ಮ ಮಾರ್ಗದಲ್ಲಿ ಸಾಧನೆ ಮಾಡಿದವರಿದ್ದಾರೆ. ಜ್ಞಾನ ಮಾರ್ಗದಲ್ಲಿ ವಿಶಿಷ್ಟರೆನಿಸಿದವರಿದ್ದಾರೆ. ಇವರೆಲ್ಲರ ಸಾಧನೆಗಳು ನಮಗೆ ಮುಂದೆ ಹೇಗೆ ಜೀವಿಸಬೇಕೆಂಬುದಕ್ಕೆ ದಾರಿದೀಪಗಳಾಗಿವೆ. ಮಾನವ ಜನ್ಮ ದೊಡ್ಡದು, ಇದನ್ನು ಹಾಳು ಮಾಡಿಕೊಳ್ಳಬೇಡಿರೋ ಎಂದು ಪುರಂದರದಾಸರು ಹೇಳಿದಂತೆ ಜೀವನದ ಸಫಲತೆಯನ್ನು ಸಾಧಿಸುವುದೇ ಜೀವನದ ಪರಮೋದ್ದೇಶವಾಗಿದೆ. ಜೀವನ ಸಫಲವಾಗಲು ಸಂಸಾರ ಬಂಧನದಿಂದ ಬಿಡುಗಡೆಯಾಗುವುದು ಮುಖ್ಯ. ಆದ್ದರಿಂದಲೇ ಅದನ್ನು ಸಾಧಿಸಲು ಅನುಸರಿಸಬೇಕಾದ ಮಾರ್ಗಗಳನ್ನು ಈ ಮಹಾಪುರುಷರು ತೋರಿಸಿಕೊಟ್ಟಿದ್ದಾರೆ. ಸಾಧನೆಯ ದಾರಿಯು ಬಲು ಕಠಿಣವಾದದ್ದು. ಆದರೂ ಆ ದಾರಿಯಲ್ಲಿದ್ದವರಿಗಾಗಿ ಹಾನಿ ಎಂಬುದಿಲ್ಲ ಎಂದು ಶರಣರು ತಮ್ಮ ವಚನಗಳ ಮೂಲಕ ಸಮಾಜದಲ್ಲಿ ಪ್ರತಿಯೊಬ್ಬರೂ ಅರ್ಥೈಸಿಕೊಳ್ಳುವಂತೆ ರೋಚಕತೆಯನ್ನು ಪಡೆದು ಸಮಾಜದಲ್ಲಿ ಭಕ್ತಿಯ ಪರಾಕಾಷ್ಠತೆಗೆ ಹೋಗಿ ಜ್ಞಾನದ ದೀವಿಗೆ ಎಲ್ಲೆಡೆ ಬೆಳಗಿಸಿದ್ದಾರೆ. ಹನ್ನೆರಡನೆಯ ಶತಮಾನವನ್ನು ಭಾರತೀಯರಾದ ನಾವು ಸುವರ್ಣಾಕ್ಷರದಲ್ಲಿ ಬರೆದಿಡುವ ಕಾಲವದು. ಈ ಶತಮಾನದಲ್ಲಿ ಶರಣರ ಮಹಿಮೆಯನ್ನು ಸಾರಿದ ಭಕ್ತಿ ಭಂಡಾರಿ ಬಸವಣ್ಣನವರು ಧಾರ್ಮಿಕ ಕ್ರಾಂತಿಯನ್ನೇ ಮಾಡಿದವರು. ಅದಕ್ಕಾಗಿಯೇ ಭಾರತೀಯ ಇತಿಹಾಸದಲ್ಲಿ ಈ ಶತಮಾನವು ಅತ್ಯಂತ ಶ್ರೇಷ್ಠವಾಗಿದ್ದು ಸಾಮಾಜಿಕ, ಧಾರ್ಮಿಕ ಕ್ಷೇತ್ರದಲ್ಲಿ ಗಣನೀಯ ಬದಲಾವಣೆಗಳಾದವು. ಶರಣರ ಜೀವನದ ಶ್ರೇಷ್ಠತೆ, ಸರಳತೆಗಳು ಜನರಿಗೆ ಮಾರ್ಗದರ್ಶಕಗಳಾದವು. ಅನುಭವ ಮಂಟಪದಲ್ಲಿ ಅಲ್ಲಮ ಪ್ರಭುಗಳು, ಭಕ್ತಿ ಭಂಡಾರಿ ಬಸವಣ್ಣ, ಅಕ್ಕಳೆಂದೇ ಖ್ಯಾತಿಯಾದ ಅಕ್ಕಮಾದೇವಿ, ಜೇಡರ ದಾಸಿಮಯ್ಯ, ಅಂಬಿಗರ ಚೌಡಯ್ಯ, ಮಾದರ ಚೆನ್ನಯ್ಯ ಹೀಗೆ ಹಲವಾರು ಶರಣರು ತಮ್ಮ ವಚನಗಳ ಮೂಲಕ ಸಮಾಜದ ದುಷ್ಟತೆಗಳನ್ನು, ಜಾತೀಯತೆ, ಲಿಂಗಭೇದ, ಬಡವ ಬಲ್ಲಿದನೆಂಬ ತಾರತಮ್ಯಗಳನ್ನು ಅನುಭವ ಮಂಟಪದಲ್ಲಿ ಚರ್ಚಿಸುತ್ತಾ ಇಡೀ ಸಮಾಜದ ಮನಸ್ಸುಗಳನ್ನು ಕಪಟತೆಗಳಿಂದ ಮುಕ್ತಗೊಳಿಸಿ ಸ್ವಚ್ಛಂದ ಬದುಕಿಗೆ ಅಡಿಪಾಯ ಮಾಡಿಕೊಟ್ಟರು. ತಾನು ತನ್ನದೆಂಬ ಮೋಹ ಬಿಟ್ಟು ನಾವೆಲ್ಲ ಒಂದು ಎಂಬ ಭಾವೈಕ್ಯತೆಯನ್ನು ಬಿತ್ತಿದರು. ಬಸವಣ್ಣನವರಂತೂ ನವ ಕ್ರಾಂತಿಯ ರೂವಾರಿಗಳಾದರು. ಸಾಮಾಜಿಕ ಸಮತೆಯನ್ನು ತರಲು ಭಕ್ತಿ ಮಾರ್ಗದಲ್ಲಿ ಅನುಭವ ಮಂಟಪದ ಮೂಲಕ ಆತ್ಮೋದ್ಧಾರದ ವಿಶೇಷ ಚರ್ಚೆ, ಗೋಷ್ಠಿ, ವಿಮರ್ಶೆ, ವಿಶ್ಲೇಷಣೆಗಳಿಗೆ ಅವಕಾಶ ಮಾಡುತ್ತಾ ಅಲ್ಲಮ ಪ್ರಭುವಿನ ಪರೀಕ್ಷೆಯಿಂದ ಪುಟವಿಟ್ಟ ಚಿನ್ನವಾದರು. ಅಂತರ್ಜಾತೀಯ ವಿವಾಹಗಳನ್ನು ಸ್ವತಃ ತಾವೇ ಮುಂದು ನಿಂತು ಮಾಡಿಸಿದರು. ವಚನಗಳೆಂಬ ಸರಳ ಗೀತೆಯ ಮೂಲಕ ಹೊಸಗನ್ನಡದಲ್ಲಿ ವೇದಶಾಸ್ತ್ರ, ಉಪನಿಷತ್ತುಗಳ ಸಾರವನ್ನೇ ತಿಳಿಯಪಡಿಸಿದ್ದರು. ವೇದಕ್ಕೆ ಹೊರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳ ನಿಕ್ಕುವೆ, ತರ್ಕದ ಬೆನ್ನುಬಾರನೆಂತುವೆನು, ಆಗಮನದ ಮೂಗು ಕೊಯ್ವೆ, ಮಾದರ ಚೆನ್ನಯ್ಯನ ಮನೆಯ ಮಗನಾನು. ಆಚಾರವೇ ಸ್ವರ್ಗ, ಅನಾಚಾರವೇ ನರ್ಗ, ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರ್ಕ, ಕಾಯಕವೇ ಕೈಲಾಸ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ. ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ದೇವನೊಬ್ಬ ನಾಮ ಹಲವು. ಹೀಗೆ ತಮ್ಮ ವಚನಗಳ ಮೂಲಕವೇ ಸಮಾಜದ ನ್ಯೂನ್ಯತೆಗಳನ್ನು ಹೋಗಲಾಡಿಸಿದರು. ಹೃದಯವೆಂಬ ದೇವಾಲಯದಲ್ಲಿ ಪ್ರೀತಿ, ಸಹಕಾರ, ಸಹಬಾಳ್ವೆ, ಭಾತೃತ್ವ, ತ್ಯಾಗ, ಸಂಯಮಗಳೆಂಬ ದೇವರುಗಳನ್ನು ಎಲ್ಲರ ಹೃದಯದಲ್ಲಿ ಪ್ರತಿಷ್ಠಾಪಿಸಿದರು. ಒಟ್ಟಾಗಿ ಬಸವಣ್ಣನವರು ಸಾಧಕರಾಗಿ ಸಮಾಜವನ್ನು ಶ್ರೇಷ್ಠ ರೀತಿಯಲ್ಲಿ ಪರಿವರ್ತಿಸಲು ಬಯಸಿ ಯಶಸ್ವಿಯಾದರು. ಅನೇಕ ಸಾಧು ಸಂತರು ಶರಣರ ಆರಾಧಕರೆನಿಸಿದರು. ಗುರುಲಿಂಗ ಜಂಗಮ ಸೇವೆಯನ್ನು ಕರ್ತವ್ಯವೆಂದರು. ತಮ್ಮ ವಚನಗಳಲ್ಲಿ ನಾನಾ ವಿಧದ ಭಕ್ತಿಯನ್ನು ಬಿಂಬಿಸಿದರು. ಉಳ್ಳವರು ಶಿವಾಲಯವ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ ಎಂದು ಆತ್ಮವನ್ನೇ ಪರಮಾತ್ಮನೆಂದು ಭಾವಿಸಿದರು.
ಸಾಧನೆಯ ಹಾದಿ ಅದೆಷ್ಟು ಕಠಿಣವಾದರೂ ಆತ್ಮಸ್ಥೈರ್ಯದಿಂದ ಸಾಧಿಸಬೇಕು, ಆಡಂಬರವಿರಬಾರದೆಂದು ಹೇಳಿ ಶ್ರೇಷ್ಠ ಭಕ್ತಿ ಮಾರ್ಗವನ್ನು ತೋರಿಸಿಕೊಟ್ಟರು. ಇವರ ವಚನಗಳು ಸದಾ ದಾರಿದೀಪಗಳಂತೆ ಬದುಕುವ ದಾರಿಯನ್ನು ತೋರಿಸುತ್ತವೆ. ಇವರು ತಾವು ಮಾತ್ರ ಶ್ರೇಷ್ಠರಾಗದೆ ಸರ್ವರನ್ನು ಗೌರವಿಸಿ ಶ್ರಮವನ್ನು ಪುರಸ್ಕರಿಸಿದರು. ಅದೆಷ್ಟು ಅಡೆತಡೆಗಳು ಬಂದರೂ, ಸಮಸ್ಯೆಗಳು ಬಂದರೂ, ಅವಮಾನಗಳನ್ನು ಎದುರಿಸಿದರೂ ಛಲದಿಂದ ಶರಣ ಸಾಹಿತ್ಯವು ಸಮ ಸಮಾಜದ ಪರಿಕಲ್ಪನೆಯಲ್ಲಿ ಸಮೃದ್ಧವಾಗಿ ಬೆಳೆಯಲು ಭಕ್ತಿ ಭಂಡಾರಿಯವರು ಕಾರಣವೆನಿಸಿದರು. ಎಲ್ಲರ ಪಾಲಿನ ಅನನ್ಯ ರತ್ನವಾಗಿ ಬದುಕನ್ನು ಸಾರ್ಥಕಪಡಿಸಿಕೊಂಡರು. ಎಲ್ಲರ ಬಾಳ ಬೆಳಗುವ ಜ್ಞಾನದ ದೀವಿಗೆಯಾದರು ಈ ನಮ್ಮ ಭಕ್ತಿ ಭಂಡಾರಿ ಬಸವಣ್ಣನವರು. ಈ ಒಂದು ಸುಂದರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನಮಗೆ ಅವಕಾಶ ನೀಡಿದ್ದಕ್ಕಾಗಿ ಅನಂತ ಅನಂತ ಧನ್ಯವಾದಗಳು ಇಡೀ ಬಳಗಕ್ಕೆ.
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.